ನಮಸ್ತೆ ಎಲ್ಲರಿಗೂ. ಬರ್ರಿ, ಇವತ್ತು ನಾನು ನಿಮ್ಗೊಂದು ಪುಣ್ಯಸ್ಥಾನನ ಪರಿಚಯ ಮಾಡಿಕೊಡ್ತೀನಿ. ಇದೇನು ನೋಡ್ತಾ ಇದ್ರಲ್ಲ ಈ ಮನೆ, ಇದು ಯಾರ್ದು ಅಂತಂದ್ರೆ ನಡೆದಾಡುವ ದೇವರೇ ಅಂತ ಪ್ರಖ್ಯಾತಿ ಹೊಂದಿರುವಂತಹ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರು ಹುಟ್ಟಿ ಬೆಳೆದಂಥ ಮನೆ. ಹೌದು, ಇದು ಬಿಜಿರ್ಗಿನಲ್ಲಿದೆ. ನೀವು ನೋಡ್ಬೋದು, ಹಳೆ ಕಾಲದ ಮನೆ. ಬಟ್ ನಾವು ಒಳಗಡೆ ಹೋದ ತಕ್ಷಣ ಅನ್ನಿಸ್ತು, ಅವ್ರ ಶರೀರ ಇಲ್ಲಿ ಇಲ್ಲದೆ ಇರ್ಬೋದು, ಬಟ್ ಅವ್ರ ಆತ್ಮ ಒಳಗಡೆ ಇದೆ ಅಂತ. ಯಾಕಂತಂದ್ರೆ ಅಷ್ಟೊಂದು ಪ್ರಶಾಂತವಾಗಿತ್ತು ಮನೆ. ನಾವು ಹೋದಾಕರ ಅವ್ರ ಮನೇಲಿ ಅವ್ರ ತಮ್ಮ ಇದ್ದರು, ನಮ್ಮನ್ನು welcome ಮಾಡ್ಕೊಂಡ್ರು, ತಿನ್ನೋದಕ್ಕೆ ಸ್ನ್ಯಾಕ್ಸ್ ಕೊಟ್ಟರು, ಚೆನ್ನಾಗಿ ಮಾತಾಡಿದ್ರು. ಇವರು ಕೂಡ ಒಬ್ಬರು ಸಾಹಿತಿ, ಸಾಕಷ್ಟು ಪುಸ್ತಕನ ಬರೆದಿದ್ದಾರೆ, ಕಾದಂಬರಿಗಳನ್ನ ಬರೆದಿದ್ದಾರೆ. ಎದುರುಗಡೆ ಒಂದು ರೂಮ್ ಕಾಣಿಸ್ತಿದೆಯಲ್ಲ, ಆ ರೂಮ್ ತುಂಬ ಪುಸ್ತಕನೇ ಇದ್ದಾವೆ. ಎಷ್ಟು ಖುಷಿ ಆಯಿತು, ಮನ್ಸಿಗೆ ಸಮಾಧಾನ ಆಯಿತು. ಸೊ ಬಿಜ್ಜರಗಿಗೆ ಹೋದಾಗ ಅನ್ನಿಸ್ತಿತ್ತು ಹೋಗಿ ಬರಬೇಕು ಹೋಗಿ ಬರ್ಬೇಕಂಥೇಳಿ, ಬಟ್ ಹೋಗೋಕ್ಕಾಗಿರಲಿಲ್ಲ. ಫೈನಲಿ ಒನ್ ಡೇ ಹೋದ್ವಿ. ಬಿಜ್ಜರ್ಗಿಗೂ ನಮಗೂ ತುಂಬ ಅವಿನಾಭಾವ ಸಂಬಂಧ. ಯಾಕಂತಂದರೆ ಏನು ನೋಡ್ತಾ ಇದ್ದಿರಲ್ಲ, ಸಿದ್ದೇಶ್ವರ ಅಪ್ಪಾಜಿಯವರ ತಂಗಿ ಮಗನಿಗೆ ನಮ್ಮ ಅತ್ತೆನ ಕೊಟ್ಟಿರೋದು, ಅಂದರೆ ನಮ್ಮ ಅಪ್ಪನ ತಂಗಿನ, ಸೋದರತ್ತಿನ. ಸೊ <clears throat> ಅವ್ರನ್ನಷ್ಟೇ ಅಲ್ಲದೆ ನಮ್ಮ ಇನ್ನೊಬ್ಬರ ಅತ್ತೆದು ಇಬ್ಬರು ಮಕ್ಕಳನ್ನ ಅಲ್ಲೇ ಕೊಟ್ಟಿರೋದು, ಮುಂದೆ ನಮ್ಮ ನಾದ್ನಿನೊಬ್ಬರನ್ನ ಅಲ್ಲೇ ಕೊಟ್ಟಿರೋದು. ಇಷ್ಟೆಲ್ಲ ಸಂಬಂಧಗಳಲ್ಲಿದ್ದರೂ ಕೂಡ ಹೋಗೋಕ್ಕಾಗ್ತಿರ್ಲಿಲ್ಲ. ಇವತ್ತು ಅವರೇ ಕರೆಸ್ಕೊಂಡ್ರ ಅಂತ ಅನ್ಸುತ್ತೆ. ನನ್ನ ತಂಗಿ ಸೀಮಂತ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಹೋಗಬೇಕು ಹೋಗಬೇಕು ಅಂತ ಅನ್ನಿಸ್ತು. ಹೋಗಿ ಭೇಟಿ ಮಾಡ್ಕೊಂಡು ಬಂದ್ವಿ. ನಮ್ಗೆ ಇಲ್ಲಿ ಹೋಗೋದಕ್ಕೆ ನಮ್ಗೆ ಹೆಲ್ಪ್ ಮಾಡಿದ್ದು ಯಾರಂತಂದರೆ, ನಾನು ಆವಾಗಲೇ ಹೇಳಿದ್ನಲ್ಲ ನಮ್ಮ ಅತ್ತೆ ಅಂಥೇಳಿ. ಅವ್ರ ಮನೆಯವ್ರ ಹೆಸರು ಅಶೋಕ್ ಸೌದಿ ಅಂಥೇಳಿ. ಅವರಿಬ್ಬರಿಗೆ ಹುಟ್ಟಿರ್ತಕ್ಕಂಥ ಮಗು ಅದು ರೋಹಿತ್ ಅಂತೇಳಿ. ಇಲ್ಲಿ ಬರ್ತಾನೆ ನೋಡಿ, ಅವನೇ ನಮ್ಗೆ ಇಲ್ಲಿ ಕರ್ಕೊಂಡೋಗಿದ್ದು. ಇವತ್ತಿನ ಅವನೇ ನಮ್ಗೆ ಗೈಡ್ ಆಗಿದ್ದು. ನಾನು ನಮ್ಮ ಮಾಮನ ಹತ್ರ ಹೇಳ್ತಿದ್ದೆ, ನಮ್ಮ ಮಾಮನೇ ನೋಡಬೇಕು ಅಂಥೇಳಿ. ನಮ್ಮ ಮಾಮ ಬ್ಯುಸಿ ಇದ್ರಲ್ಲ, ಹಾಗಾಗಿ ಅವನ್ನ ಕೊಟ್ಟು ಕಳಿಸಿದ್ರು. ಹೋದ್ವಿ, ಸಾಕಷ್ಟು ವಿಚಾರ ಅವ್ರ ಜೊತೆ ಮಾತಾಡಿದ್ವಿ, ಕೂತ್ಕೊಂಡ್ವಿ. ನಮ್ಗೆ ಇನ್ನೊಂದು ಅಚ್ಚರಿ ಏನು ಅನಿಸ್ತು ಅಂತಂದರೆ, ಅಪ್ಪಾಜಿಯವರು ದೈವಾಧೀನರಾದ ಮೇಲೆ ತುಂಬ ದೂರ ದೂರದಿಂದ ಜನ ಬಂದಲ್ಲಿ ಮನೆನ ನೋಡ್ಕೊಂಡು ಹೋಗಿದ್ದಾರೆ ಅಂಥೇಳಿ ಅವರೊಂದು ಬುಕ್ ಪುಸ್ತಕ ಕೊಟ್ಟರು. ನೋಡಿ ನಿಮ್ಮದು ಅಡ್ರೆಸ್ ಬರೀರಿ ಅಂಥೇಳಿ. ಬುಕ್ ತೆಗೆದಾಗ ಅನ್ನಿಸ್ತು, ಎಲ್ಲೆಲ್ಲಿದೆಲ್ಲ ಜನ ಬಂದಿದ್ದಾರೆ, ನಾವು ಇಲ್ಲೇ ಇದ್ಕೊಂಡು ಹೋಗೋಕ್ಕಾಗಿರ್ಲಿಲ್ವಲ್ಲ ಅಂಥೇಳಿ. ಟೈಮ್ ಅನ್ನೋದು ಯಾವಾಗ ಯಾರನ್ನ ಎಲ್ಲಿ ಕರ್ಸ್ಕೋಬೇಕು ಅಲ್ಲಿ ಕರ್ಸ್ಕೊಳುತ್ತೆ. ಅಪ್ಪಾಜಿಯವ್ರನ್ನ ಯಾವತ್ತೂ ನೇರವಾಗಿ ಭೇಟಿಯಾಗೋಕ್ಕಾಗಿರಲಿಲ್ಲ. ಒಂದೇ ಒಂದು ಸಾರಿ ಅವ್ರಿಗೆ ಹುಷಾರಿದ್ದಿದ್ದಿಲ್ಲ, ಬಿಜಾಪುರ ಆಶ್ರಮದಲ್ಲಿದ್ದರು. ವೀಲ್ ಚೇರ್ ಮೇಲೆ ನೋಡುವಂಥ ಸ್ಥಿತಿ ನಮಗೆ ಬಂದಿತ್ತು. ಅವತ್ತು ಜಾಸ್ತಿ ಮಾತಾಡಿರಲಿಲ್ಲ ಅವರು. ಎಲ್ಲರೂ ನಮಸ್ಕಾರ ಮಾಡಿ ವೀಲ್ ಚೇರ್ ಮೇಲಿಂದ ಕೈಯಲ್ಲಾಡಿಸಿ ಕರ್ಕೊಂಡೋಗ್ಬಿಟ್ರು.
ಅದಾದಮೇಲೆ ಇವತ್ತೇ ಅವ್ರ ಮನೆಯಲ್ಲಿ ಹೋಗಿ ಅವ್ರನ್ನ ಭೇಟಿ ಮಾಡ್ದಂಗೆ ಅನ್ನಿಸ್ತು. ಎದುರುಗಡೆ ನೋಡ್ತಿದ್ದೀರಲ್ಲ ಈ ವ್ಯಕ್ತಿ, ಅವ್ರ ತಮ್ಮ, ನೋಡೋದಿಕ್ಕೆ ಸೇಮ್ ಅವ್ರ ಥರನೇ ಇದ್ದಾರೆ. ಮತ್ತು ಮಾತು, ಜೀವನ ಶೈಲಿ, ಅವ್ರು ಯಾವ ರೀತಿ ನಿಲ್ತಿದ್ರು, ಯಾವ ರೀತಿ ಕುತ್ಕೋತಿದ್ರು, ಯಾವ ರೀತಿ ಮಾತಾಡ್ತಿದ್ರು, ಮಾತಿನಲ್ಲಿ ಏರಿಳಿತ ಎಲ್ಲ ಡಿಟ್ಟು ಸೇಮ್ ಹಾಗೇನೆ ವಿಚಾರ. ಆಮೇಲೆ ನಾವು ವಾಪಸ್ ಬರಬೇಕಾದ್ರೆ ಅವ್ರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡೋಕ್ಕೆ ಹೋದ್ವಿ, ಅವ್ರು ಮಾಡಿಸ್ಕೊಳ್ಳಿಲ್ಲ, ಹಿಂದೆಯಿಂದ ಸರಿದ್ರು. ನನಗೊಂದು ಕ್ಷಣ ಅಪ್ಪಾಜಿಯವರೇ ನೆನಪಿಗೆ ಬಂದರು. ಅವರು ಕೂಡ ಅಷ್ಟೇ, ಯಾರೇ ನಮಸ್ಕಾರ ಮಾಡೋಕೆ ಬಂದರು ಕಾಲು ಮುಟ್ಟಿಸ್ಕೊತಿರ್ಲಿಲ್ಲ, ದೂರಿಂದಾನೇ ನಮಸ್ಕಾರ ಮಾಡ್ತಿದ್ರು. ಪುನಃ ಅಪ್ಪಾಜಿಯವ್ರು ಕೂಡ ಅವ್ರಿಗೆ ನಮಸ್ಕಾರ ಮಾಡ್ತಿದ್ರು ಕೈ ಮುಗಿದು. ಒಂದು ಕ್ಷಣ ಹಾಗೆ ಅನಿಸ್ಬಿಡ್ತು, ಒಂದು ರೀತಿ ಧನ್ಯತಾ ಭಾವ ಫೀಲ್ ಆಯಿತು ಅಲ್ಲಿ ಹೋಗಿ ಬಂದಿದ್ದು. ಮನ್ಸಿಗೆ ಒಂದು ರೀತಿ ನೆಮ್ಮದಿ. Thank you so much. ಒಳ್ಳೇದಾಗಲಿ ಎಲ್ರಿಗೂ.